ರೂಪದಲ್ಲಿ ವಿಶೇಷವಾಗಿ ಈ ಒಂದು ಶಂಕರ ಮಠವು ಮುಂದಿನ ದಿವಸಗಳಲ್ಲಿ, ನಾಳೆ ಕುಂಭಾಭಿಷೇಕವಾದ ನಂತರ ಮುಂದಿನ ದಿವಸಗಳಲ್ಲಿ ಈ ಪ್ರಾಂತ್ಯದಲ್ಲಿ ಒಂದು ವಿಶಿಷ್ಟವಾದ ಧಾರ್ಮಿಕ ಶಕ್ತಿ ಕೇಂದ್ರವಾಗಿ ಎಲ್ಲ ಜನರಿಗೂ ಸಹ ಭಗವಂತನ ಕೃಪೆಯನ್ನು,
ಅಣ್ಣ ಹೋಗ್ರಲ್ಲ, ಹೋರಣ್ಣ ಮನೆ ಕಡೆ ಹೋಗ್ರಿ. ಹಾಂ ರೀ, ಹೊರಗದಾರ ನೋಡ್ರಿ. ಹಾಂ
ಗುರು ಕೃಪೆಯನ್ನು ದೊರಕಿಸಿಕೊಡುವಂತಹ ಒಂದು ಪ್ರದೇಶವಾಗಿ, ಒಂದು ಕೇಂದ್ರವಾಗಿ ವಿರಾಜಮಾನವಾಗಲಿದೆ. ಇಂತಹ ಒಂದು ಕಾರ್ಯವನ್ನ ಇಲ್ಲಿ ಮಾಡಿರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯವಾಗಿದೆ. ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು ಈ ಲೋಕಕ್ಕೆ ಮಾಡಿದಂತಹ ಮಾರ್ಗದರ್ಶನ, ಉಪದೇಶಗಳು ಏನಿವೆಯೋ ಇವುಗಳು ನಮ್ಮ ಜೀವನವು ಸಾರ್ಥಕವಾಗುವುದಕ್ಕೆ ಅತ್ಯಂತ ಅವಶ್ಯಕಗಳಾಗಿವೆ. ಇಲ್ಲಿ ನಾವು ಸರಿಯಾಗಿ ಗಮನಿಸಬೇಕು, ಸರಿಯಾಗಿ ನೆನಪಿಟ್ಕೊಳ್ಳಬೇಕು. ಏನು ಅಂತಂದ್ರೆ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುವುದು ಅಂತ. ಸಾಮಾನ್ಯವಾಗಿ ಮನುಷ್ಯನ ಚಿಂತನೆ ಹೇಗಿರುತ್ತೆ ಅಂತಂದ್ರೆ ಜೀವನವನ್ನು ಹೇಗೆ ನಡೆಸುವುದು ಅನ್ನೋದ್ರ ಬಗ್ಗೆನೇ ಹೆಚ್ಚಿನ ಚಿಂತನೆ ಚಿಂತನೆಯನ್ನು ಮನುಷ್ಯನು ಮಾಡ್ತಾ ಇರ್ತಾನೆ. ಜೀವನವನ್ನು ನಡೆಸುವುದು ಅಂತಂದ್ರೆ ಏನು? ಜೀವನದಲ್ಲಿ ಬೇಕಾಗಿರುವಂತಹ ವ್ಯವಸ್ಥೆಗಳನ್ನು ಮಾಡಿಕೊಳ್ಳುವುದು, ಅದಕ್ಕೆ ಬೇಕಾದಂತಹ ಸಂಪಾದನೆಯನ್ನು ಮಾಡುವುದು, ಆ ಸಂಪಾದನೆಗೆ ಬೇಕಾಗಿರ್ತಕ್ಕಂತಹ ಅಭ್ಯಾಸಾದಿಗಳನ್ನು, ವಿದ್ಯಾಭ್ಯಾಸ ಇತ್ಯಾದಿಗಳನ್ನು ಮಾಡುವುದು, ಪ್ರಯತ್ನಗಳನ್ನು ಮಾಡುವುದು, ಅದರಲ್ಲೇ ಮನುಷ್ಯನು ಸದಾಕಾಲ ಮಗ್ನನಾಗಿರ್ತಾನೆ. ಆದರೆ ಅದನ್ನು ಮಾಡಲೇಬೇಕು, ಅದನ್ನು ಸಹ ಖಂಡಿತವಾಗಿಯೂ ಮಾಡಲೇಬೇಕು. ಜೀವನದಲ್ಲಿ ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಮಾಡಬೇಕು, ಕೆಲಸವನ್ನು ಅಥವಾ ವ್ಯಾಪಾರವನ್ನು ಏನೋ ಒಂದು ಕೆಲಸವನ್ನು ಮಾಡಬೇಕು, ಲೌಕಿಕ ಪ್ರಯತ್ನದಲ್ಲಿ ಏನೋ ಒಂದು ವ್ಯವಹಾರವನ್ನು ಮಾಡಬೇಕು, ಅದರಿಂದ ಚೆನ್ನಾಗಿ ಸಂಪಾದನೆ ಮಾಡಬೇಕು, ಜೀವನ ನಡೆಸಲಿಕ್ಕೆ ಬೇಕಾಗಿರುವಂತಹ ವ್ಯವಸ್ಥೆಗಳನ್ನೆಲ್ಲ ಮಾಡಿಕೊಳ್ಬೇಕು. ಏನೋ ತುಂಬಾ ಸಂಪಾದನೆ ಮಾಡ್ತೀವೋ ಬಿಡ್ತೀವೋ ಅದು ಬೇರೆ ವಿಷಯ, ಆದರೆ ಏನು ಕಡಿಮೆ ಆಗದೆ ಇರುವ ಹಾಗೆ ನಾವು ಮತ್ತು ನಮ್ಮ ಜೊತೆಗೆ ಇರ್ತಕ್ಕಂತಹ ನಮ್ಮ ಪರಿವಾರ ಇತ್ಯಾದಿಗಳಿಗೆ ಇತ್ಯಾದಿ ಜನರು ಯಾರಿದ್ದಾರೋ, ಅವರ ನಮ್ಮನ್ನು ಆಶ್ರಯಿಸಿರ್ತಕ್ಕಂತಹ ಜನರು ಯಾರಿದ್ದಾರೋ ಅವರಿಗೂ ಸಹ ಏನು ಕಡಿಮೆ ಆಗದೆ ಇರುವ ಹಾಗೆ, ನಮಗೂ ಸಹ ಏನು ಕಡಿಮೆ ಆಗದೆ ಇರುವ ಹಾಗೆ ಬೇಕಾಗಿರ್ತಕ್ಕಂತಹ ಪ್ರಯತ್ನಗಳನ್ನು ಮಾಡುವುದು, ಸಂಪಾದನೆ ಮಾಡುವುದು ಇತ್ಯಾದಿಗಳನ್ನ ಖಂಡಿತವಾಗಿಯೂ ಮನುಷ್ಯನು ಮಾಡಲೇಬೇಕು. ಆದರೆ ಇದೆಲ್ಲವೂ ಸಹ, ಈ ಎಲ್ಲ ಪ್ರಯತ್ನಗಳು, ಈ ಎಲ್ಲ ವ್ಯವಸ್ಥೆಗಳು, ಇದೆಲ್ಲವೂ ಸಹ
ಅಣ್ಣ, ಕಲ್ಲಿನ ಕಾಂಪೌಂಡ್ ಅಪೋಸಿಟ್ ಮನೆ ಐತೆ, ಬಂದ್ರೆ ನೋಡ್ರಿ.
ಕೇವಲ ಈ ಜನ್ಮದಲ್ಲಿ ನಾವು ಈ ಶರೀರದಲ್ಲಿ ಇರುವ ತನಕ ಮಾತ್ರವೇ ನಮಗೆ ಫಲವನ್ನು ಕೊಡುವಂತಹ ಕೆಲಸಗಳು. ಈ ಎಲ್ಲ ಕೆಲಸಗಳನ್ನು ಮಾಡುವುದರಿಂದ ನಾವೇನೇನು ಸಂಪಾದನೆ ಮಾಡ್ತೀವೋ ಅದೆಲ್ಲವೂ ಸಹ ಈ ಶರೀರದಲ್ಲಿರುವ ತನಕ ಮಾತ್ರವೇ ನಮ್ಮ ಜೊತೆಗಿರುತ್ತೆ.
ಹೊರಗೆ ಬಂದ್ಲ ನೋಡ್ರಿ ಕಡೆ.
ಆಮೇಲೆ ನಾವು ಇದರಿಂದ ಎಷ್ಟು ಪ್ರಯತ್ನ ಮಾಡಿ, ಎಷ್ಟೇ ಸಂಪಾದನೆ ಮಾಡಿ, ಏನೇ ಮಾಡಿದ್ರೂ ಸಹ ಅದೆಲ್ಲವುದನ್ನು ನಾವು ಬಿಟ್ಟು ಹೋಗ್ಬೇಕಾದ ಒಂದು ದಿವಸ ಬಂದೇ ಬರುತ್ತೆ. ಅಂಥ ಒಂದು ದಿವಸ ಪ್ರತಿಯೊಬ್ಬ ಮನುಷ್ಯನಿಗೂ ಬಂದೇ ಬರುತ್ತೆ. ಇದು ಸತ್ಯ. ಅಂದ್ರೆ ತುಂಬಾ ಜನರಿಗೆ ಆ ಒಂದು ವಿಚಾರವನ್ನು ನೆನ್ಸ್ ನೆನಪಿಸ್ಕೊಂಡ್ರೆ ಸ್ವಲ್ಪ ಹೆದರಿಕೆ ಆಗುತ್ತೆ, ಅದೆಲ್ಲ ಆಗುತ್ತೆ. ಅದು ಎಷ್ಟು ಹೆದರಿಕೆ ಆದ್ರೂ ಏನೇ ಆದ್ರೂ ಇದು ಸತ್ಯ, ಯಾರು ಸಹ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಆದ್ರಿಂದ ಅಲ್ಲಿ ತನಕ ಮಾತ್ರವೇ ಈ ಒಂದು ಕೆಲಸಗಳಿಂದ ನಾವು ಸಂಪಾದನೆ ಮಾಡಿದ್ದು ನಮ್ಮ ಜೊತೆಗೆ ಇರುತ್ತೆ. ಆದರೆ ಇದೆಲ್ಲವೂ ನಮ್ಮ ಜೀವನವನ್ನು ನಡೆಸಲಿಕ್ಕೆ ಮಾತ್ರವೇ ಬೇಕಾಗಿರ್ತಕ್ಕಂತಹದ್ದು. ಆದರೆ ಜೀವನ ನಡೆಸುವುದು ಮಾತ್ರ ಅಲ್ಲ, ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕಾದ್ದು ಅನ್ನುವುದು ಸಹ ಮನುಷ್ಯನ ಒಂದು ಮುಖ್ಯವಾದ ಕರ್ತವ್ಯವಾಗಿದೆ. ಯಾಕೆ ಅಂತಂದ್ರೆ ಜೀವನ ನಡೆಸುವುದು ಮಾತ್ರವೇ ನಮ್ಮ ಉದ್ದೇಶ ಅಂತ ಅಷ್ಟೇ ಹೇಳುವುದಾದರೆ, ಜೀವನ ನಡೆಸುವುದು ಹುಟ್ಟಿದ ಪ್ರತಿಯೊಂದು ಪ್ರಾಣಿಗೂ ಇದ್ದೇ ಇದೆ. ಹುಟ್ಟಿದ ಮೇಲೆ ಮರಣ ಬರೋ ತನಕ ಜೀವನವನ್ನು ನಡೆಸಬೇಕಾದದ್ದು ಬರೀ ಮನುಷ್ಯನಿಗೆ ಮಾತ್ರ ಅಲ್ಲ, ಪ್ರಾಣಿಗಳಿಗೂ ಇದ್ದೇ ಇದೆ. ಅಲ್ಲಿ ಶೈಲಿ ವ್ಯತ್ಯಾಸ ಇರ್ಬೋದು. ಮನುಷ್ಯನ ಜೀವನ ಶೈಲಿ ಒಂದು ರೀತಿಯಾಗಿರುತ್ತೆ, ಪ್ರಾಣಿಗಳ ಜೀವನ ಶೈಲಿ ಒಂದು ರೀತಿಯಾಗಿರುತ್ತೆ ಅಷ್ಟೇ. ಆದ್ರೆ ಹುಟ್ಟಿದ ಮೇಲೆ ಈ ಜೀವನವನ್ನು ನಡೆಸುವುದು, ಅದಕ್ಕೆ ಬೇಕಾದಂತಹ ವ್ಯವಸ್ಥೆಗಳನ್ನು ಮಾಡಿಕೊಳ್ಳುವುದು, ತನಗೆ ಬೇಕಾದಂತಹ ಆಹಾರವನ್ನು ಸಂಪಾದನೆ ಮಾಡಿಕೊಳ್ಳುವುದು, ಅದಕ್ಕೆ ಬೇಕಾದಂತಹ ಒಂದಿಷ್ಟು ಬುದ್ಧಿಶಕ್ತಿ, ಇನ್ನೊಂದು ಪ್ರಾಣಿಯಿಂದ ತನಗೆ ತೊಂದರೆ ಆದಾಗ ತನ್ನನ್ನು ಕಾಪಾಡುವ ಆದಷ್ಟು ತನ್ನನ್ನು ಕಾಪಾಡಿಕೊಳ್ಳುವುದು, ಈ ಎಲ್ಲ ತಿಳುವಳಿಕೆ ಪ್ರಾಣಿಗಳಿಗೂ ಇದ್ದೇ ಇರುತ್ತೆ. ತನ್ನ ಆಹಾರವನ್ನು ಹೇಗೆ ಸಂಪಾದನೆ ಮಾಡಬೇಕು ಮಾಡಿಕೊಳ್ಬೇಕು, ತನ್ನ ಗೂಡನ್ನು ಹೇಗೆ ಕಟ್ಕೊಳ್ಬೇಕು, ಮತ್ತು ತನ್ನ ಇನ್ನೊಂದು ಪ್ರಾಣಿಯಿಂದ ತನ್ನನ್ನು ಹೆಂಗೆ ಕಾಪಾಡಿಕೊಳ್ಬೇಕು, ಎಲ್ಲ ತಿಳುವಳಿಕೆ ಪ್ರಾಣಿಗಳಿಗೂ ಇದ್ದೇ ಇರುತ್ತೆ, ಮನುಷ್ಯನಿಗೂ ಇದ್ದೇ ಇದೆ, ಪ್ರಾಣಿಗಳಿಗೂ ಇದ್ದೇ ಇದೆ. ಆದ್ದರಿಂದ ಈ ಜೀವನ ನಡೆಸುವುದು ಅನ್ನೋದೇನಿದೆಯೋ ಅದು ಮನುಷ್ಯನಿಗೂ ಬೇರೆ ಪ್ರಾಣಿಗಳಿಗೂ ಎಲ್ಲದಕ್ಕೂ ಸಮಾನ. ಹುಟ್ಟಿದಂತಹ ಪ್ರತಿಯೊಂದು ಪ್ರಾಣಿಗೂ ಇದಿದ್ದೇ ಇದೆ. ಆ ಶೈಲಿಯಲ್ಲಿ ವ್ಯತ್ಯಾಸ ಇರಬಹುದು. ಆದರೆ ಇನ್ನೊಂದು ಕೆಲಸ ಇದೆ, ಇದೇ ಈಗ ಹೇಳಿದಂತೆ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುವುದು. ಈ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುವುದು ಅನ್ನುವುದೇನಿದೆಯೋ ಅದು ಮನುಷ್ಯನಿಗೆ ಮಾತ್ರವೇ ಇರುವುದು. ಆ ಸಾರ್ಥಕ ಮಾಡಿಕೊಳ್ಳಲಿಕ್ಕೆ ಬೇಕಾದಂತಹ ಕೆಲಸಗಳನ್ನು ಮಾಡುವುದು ಅಥವಾ ಆ ಕೆಲಸಗಳನ್ನು ಮಾಡಲಿಕ್ಕೆ ಬೇಕಾದಂತಹ ತಿಳುವಳಿಕೆಯನ್ನು ಹೊಂದುವುದು, ಇದು ಬರೀ ಮನುಷ್ಯನಿಗೆ ಮಾತ್ರವೇ ಸಾಧ್ಯ. ಆದ್ದರಿಂದಲೇ ಬೇರೆ ಎಲ್ಲ ಪ್ರಾಣಿಗಳಿಗಿಂತಲೂ ಮನುಷ್ಯ ಯಾಕೆ ಶ್ರೇಷ್ಠ ಅಂತ ಅನಿಸ್ಕೊಂಡಿದ್ದಾನೆ ಅಂತಂದ್ರೆ, ಬೇರೆ ಎಲ್ಲ ಪ್ರಾಣಿಗಳಿಗೂ ಜೀವನ ನಡೆಸಲಿಕ್ಕೆ ಮಾತ್ರವೇ ಗೊತ್ತಿದೆ, ಆದರೆ ಮನುಷ್ಯನಿಗೆ ಜೀವನ ನಡೆಸಲಿಕ್ಕೂ ಗೊತ್ತಿದೆ ಮತ್ತು ಜೀವನವನ್ನು ಸಾರ್ಥಕ ಪಡಿಸ್ಕೊಳ್ಳಿಕ್ಕೂ ಪಡಿಸ್ಕೊಳ್ಳುವುದು ಗೊತ್ತಿದೆ. ಮನುಷ್ಯನಿಗೆ ಪಡಿಸ್ಕೊಳ್ಳುವುದಕ್ಕೂ ಸಾಧ್ಯತೆ ಇದೆ, ಸಾರ್ಥಕ ಪಡಿಸ್ಕೊಳ್ಳುವುದಕ್ಕೂ ಸಾಧ್ಯತೆ ಇದೆ. ಇದು ಮನುಷ್ಯನಿಗೆ ಮಾತ್ರವೇ ಸಾಧ್ಯ.
ಹಾಗಿದ್ರೆ ಹೇಗೆ ಜೀವನ ನಡೆಸಲಿಕ್ಕೆ ಅಂತಂದ್ರೆ ವಿದ್ಯಾಭ್ಯಾಸ ಮಾಡ್ತೀವಿ, ಏನೋ ಕೆಲಸಕ್ಕೆ ಹೋಗ್ತೀವಿ, ಏನೋ ವ್ಯಾಪಾರವೋ ಕೆಲಸವೋ ಏನೋ ಮಾಡ್ತೀವಿ, ಸಂಪಾದನೆ ಮಾಡ್ತೀವಿ, ಅದನ್ನೆಲ್ಲ ಮಾಡ್ತಾ ಇದ್ದೀವಿ. ಜೀವನ ಸಾರ್ಥಕ ಮಾಡ್ಕೊಳ್ಬೇಕು ಅಂತಂದ್ರೆ ಅದಕ್ಕೇನ್ ಮಾಡಬೇಕು ಅಂತಂದ್ರೆ ಜೀವನದಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡಬೇಕು. ಒಳ್ಳೆ ಕೆಲಸಗಳನ್ನು ಮಾಡುವುದು ಅಂತಂದ್ರೆ ಏನದರ ಅರ್ಥ ಅಂತ, ಯಾವ್ದು ಒಳ್ಳೆ ಕೆಲಸ, ಯಾವ್ದು ಒಳ್ಳೆ ಕೆಲಸ, ಯಾವ್ದು ಕೆಟ್ಟ ಕೆಲಸ, ಇದು ಯಾವ ಇದನ್ನು ಹೇಗೆ ತೀರ್ಮಾನ ಮಾಡುವುದು ಅಂತಂದ್ರೆ, ಯಾವ ಕೆಲಸವನ್ನು ಮಾಡುವುದರಿಂದ ಒಂದ ನಮಗೆ ಪರ ಪರೋಕ್ಷವಾಗಿಯೋ ಪ್ರತ್ಯಕ್ಷವಾಗಿಯೋ ಆ ಭಗವಂತನ ಸೇವೆ ಆಗುತ್ತೋ ಅಥವಾ ಇನ್ನೊಬ್ಬರಿಗೆ ಉಪಕಾರ ಆಗುತ್ತೋ ಅದು ಒಳ್ಳೆಯ ಕೆಲಸ ಅಂತ ಲೆಕ್ಕ. ಯಾವ ಕೆಲಸವನ್ನು ಮಾಡುವುದರಿಂದ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಇನ್ನೊಬ್ಬರಿಗೆ ತೊಂದರೆ ಆಗುತ್ತೋ ಅದು ಒಳ್ಳೆಯ ಕೆಲಸ ಅಲ್ಲ, ಅದು ಕೆಟ್ಟ ಕೆಲಸ ಅಂತ ಲೆಕ್ಕ. ಹಾಗಾಗಿ ನಾವು ಮಾಡುವಂತಹ ಪ್ರತಿಯೊಂದು ಕೆಲಸವೂ ಕೆಲಸಕ್ಕೂ ಸಹ ಒಂದ ಇನ್ನೊಬ್ಬರಿಗೆ ಉಪಕಾರ ಆಗಬೇಕು, ಪ್ರತ್ಯಕ್ಷವಾಗಿಯೂ ಆಗ್ಬೋದು ಅಥವಾ ಪರೋಕ್ಷವಾಗಿಯೂ ಇರ್ಬೋದು. ಇನ್ನೊಬ್ಬರಿಗೆ ಉಪಕಾರ ಆಗಬೇಕು ಅಥವಾ ಭಗವಂತನ ಒಂದು ಸೇವೆ ಆಗಬೇಕು. ಹೀಗಾಯಿತು ಅಂತಂದ್ರೆ ಅಲ್ಲಿಗೆ ನಾವು ಒಳ್ಳೆ ಕೆಲಸ ಮಾಡಿದ ಹಾಗೆ. ಇಲ್ಲ ಇನ್ನೊಂದು ಉಪಕಾರ ಮಾಡುವಷ್ಟೆಲ್ಲ ಶಕ್ತಿ ನಮ್ಮ ಹತ್ರ ಇಲ್ಲ ಅಂತಂದ್ರೆ ಕನಿಷ್ಠ ಪಕ್ಷ ತೊಂದರೆ ಆದ್ರೂ ಆಗದೆ ಇರುವ ಹಾಗೆ ನಾವು ನೋಡ್ಕೊಳ್ಳಬೇಕು. ನಾವು ಮಾಡುವಂತಹ ಕೆಲಸದಿಂದ ಇನ್ನೊಬ್ಬರಿಗೆ ತೊಂದರೆ ಆಗಲಿಲ್ಲ, ಪ್ರತ್ಯಕ್ಷವಾಗಿಯೂ ಆಗಿಲ್ಲ ಪರೋಕ್ಷವಾಗಿಯೂ ಇನ್ನೊಬ್ಬರಿಗೆ ತೊಂದರೆ ಆಗುವುದಿಲ್ಲ ಅಂತಹ ಕೆಲಸಗಳನ್ನು ಮಾಡಿದ್ರೂ ಸಹ ನಾವು ಒಳ್ಳೆ ಕೆಲಸಗಳನ್ನು ಮಾಡಿದ ಹಾಗೆ ಆಗುತ್ತೆ. ಅದರಿಂದ ಒಳ್ಳೆ ಕೆಲಸ ಅಂತಂದ್ರೆ ಇದೆ. ಇದನ್ನೇ ಶಾಸ್ತ್ರದಲ್ಲಿ ಧರ್ಮ ಅಂತ ಹೇಳಿದ್ದಾರೆ. ಧರ್ಮ ಕಾರ್ಯಗಳು, ಪುಣ್ಯ ಕಾರ್ಯ, ಸತ್ಕಾರ್ಯ, ಈ ಎಲ್ಲಾ ಶಬ್ದಗಳು ಇಂತಹ ಕೆಲಸಗಳನ್ನ ಹೇಳುವುದು. ಅಂದ್ರೆ ಏನು, ಈಗ ಹೇಳಿದಂತೆ ಆ ಭಗವಂತನ ಸೇವೆಯನ್ನು ಮಾಡುವುದು, ಇನ್ನೊಬ್ಬರಿಗೆ ಉಪಕಾರವನ್ನು ಮಾಡುವುದು, ಇದೇ ಒಳ್ಳೆ ಕೆಲಸ, ಇದೇ ಧರ್ಮ ಕಾರ್ಯ ಅಂತಂದ್ರೆ. ಹಾಗಾಗಿ ಇಂತಹ ಒಂದು ಕಾರ್ಯಗಳನ್ನ ಮಾಡುವುದರ ಮೂಲಕ ನಮ್ಮ ಒಂದು ಜೀವನವನ್ನು ನಾವು ಸಾರ್ಥಕ ಮಾಡಿಕೊಳ್ಳುವುದಕ್ಕೆ ಸಾಧ್ಯ ಆಗುತ್ತೆ, ನಾವು ಪುಣ್ಯವನ್ನು ಸಂಪಾದನೆ ಮಾಡುವುದಕ್ಕೆ ಸಾಧ್ಯ ಆಗುತ್ತೆ. ಈ ಪುಣ್ಯವನ್ನು ನಾವು ಸಂಪಾದನೆ ಮಾಡಿದಾಗ ಅದು ಬರೀ ಈ ಜನ್ಮಕ್ಕೆ ಮಾತ್ರ ಸೀಮಿತ ಆಗುವುದಿಲ್ಲ. ಈಗ ಹೇಳಿದಂತೆ ಲೌ ಲೌಕಿಕವಾಗಿ ನಾವೇನೇನು ಸಂಪಾದನೆ ಮಾಡ್ತೀವೋ ಅದೆಲ್ಲವೂ ಈ ಜನ್ಮದಲ್ಲಿ ನಾವಿರೋ ತನಕ ಮಾತ್ರವೇ ಸೀಮಿತ. ಆದ್ರೆ ಈ ಪುಣ್ಯ ಅನ್ನೋದೇನಿದೆಯೋ ಅದು ಮಾತ್ರ ಇಲ್ಲಿ ಇಲ್ಲಿಗೆ ಮಾತ್ರವೇ ಸೀಮಿತ ಅಲ್ಲ, ಅದು ಯಾವಾಗಲೂ ನಮ್ಮ ಜೊತೆಗಿರುತ್ತೆ. ನಾವು ಈ ಶರೀರದಲ್ಲಿದ್ರು ಈ ಶರೀರ ಬಿಟ್ಟರು ಆ ಆ ಪುಣ್ಯ ಅನ್ನೋದು ಸದಾಕಾಲ ನಮ್ಮ ಜೊತೆಗಿರುತ್ತೆ. ಮತ್ತೆ ಮುಂದೆ ನಮಗೆ ಎಂಥ ಜನ್ಮ ಬರಬೇಕು, ಇನ್ನು ಎಂಥ ಒಂದು ಸ್ಥಿತಿ, ಎಂಥ ಒಂದು ಗತಿ ನಮಗಾಗಬೇಕು ಅನ್ನೋದನ್ನ ಆ ಪುಣ್ಯವೇ ತೀರ್ಮಾನ ಮಾಡುತ್ತೆ. ನಮ್ಮ ಜೊತೆಗಿರ್ತಕ್ಕಂತಹ ಪುಣ್ಯ ಏನಿದೆಯೋ ಅದನ್ನು ನೋಡಿಯೇ ತೀರ್ಮಾನ ಮಾಡಲಾಗುತ್ತೆ. ಆದ್ರಿಂದ ಈ ಒಳ್ಳೆಯ ಕೆಲಸಗಳನ್ನು ಮಾಡಿ ಜೀವನದಲ್ಲಿ ನಮಗೆ ಬೇ ನಮ್ಮ ಜೀವನಕ್ಕೆ ಬೇಕಾದಂತಹ, ನಡೆಸಲಿಕ್ಕೆ ಬೇಕಾದಂತಹ ಕೆಲಸಗಳನ್ನು ಮಾಡ್ಕೊಳ್ಳೇಬೇಕು. ಅದ ಅದು ಅನಿವಾರ್ಯ, ಅದು ಸಹ ಮಾಡ್ ಮಾಡಲೇಬೇಕು. ಆದರೆ ಬರೀ ಅದನ್ನು ಮಾತ್ರ ಮಾಡ್ತಾ ಮಾಡದೆ ಇಂತಹ ಒಂದು ಒಳ್ಳೆಯ ಕೆಲಸಗಳನ್ನು ನಾವು ಮಾಡಿದಾಗ ಅದರಿಂದ ನಮಗೆ ಪುಣ್ಯ ಪ್ರಾಪ್ತಿ ಎನ್ನುವುದಾಗುತ್ತೆ. ಆ ಒಂದು ಪುಣ್ಯದಿಂದ ನಾವು ಸದಾಕಾಲ ಸುಖಿಗಳಾಗಿ ಇರುವುದಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಈ ಪುಣ್ಯ ಅನ್ನೋದೇನಿದೆಯೋ ಇದು ನಮ್ಮ ಕಣ್ಣಿಗೆ ಕಾಣುವಂತಹದ್ದಲ್ಲ, ಆದ್ರೆ ನಮ್ಮ ಜೊತೆಗೆ ಇರ್ತ- ಇರುತ್ತೆ. ನಾವು ಎಲ್ಲಿಗೆ ಹೋದ್ರೂ ಸಹ ಅದು ಸದಾಕಾಲ ನಮ್ಮ ಜೊತೆಗೆ ಇರುತ್ತೆ. ನಮಗೆ ಭಗವಂತ ಸಾಮರ್ಥ್ಯ ಕೊಟ್ಟಿರ್ತಾನೆ. ಈ ಪ್ರಪಂಚದಲ್ಲಿ ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಾದ ಸಾಮರ್ಥ್ಯವನ್ನು ಕೊಟ್ಟಿರ್ತಾನೆ. ಕೆಲವರಿಗೆ ಧನ ಸಾಮರ್ಥ್ಯ ಕೊಟ್ಟಿರ್ತಾನೆ, ಕೆಲವರಿಗೆ ಜನಬಲ ಕೊಟ್ಟಿರ್ತಾನೆ, ಕೆಲವರಿಗೆ ಬುದ್ಧಿಬಲ ಕೊಟ್ಟಿರ್ತಾನೆ, ಕೆಲವರಿಗೆ ಶರೀರದ ಬಲ ಕೊಟ್ಟಿರ್ತಾನೆ, ಕೆಲವರಿಗೆ ಒಳ್ಳೆ ಕಾರ್ಯಗಳನ್ನು ಮಾಡುವಂತಹ ಒಂದು ಸಾಮರ್ಥ್ಯವನ್ನು ಕೊಟ್ಟಿರ್ತಾನೆ. ಈಗ ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಾದಂತಹ ಒಂದು ಶಕ್ತಿಯನ್ನು, ಕೆಲವರಿಗೆ ಶಾಸನ ಮಾಡುವಂತಹ ಒಂದು ಶಕ್ತಿಯನ್ನು ಕೊಟ್ಟಿರ್ತಾನೆ. ಈಗ ಭಗವಂತ ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಾದಂತಹ ಶಕ್ತಿಯನ್ನು ಕೊಟ್ಟಿರ್ತಾನೆ. ಆದ್ರೆ ಈ ಶಕ್ತಿಯನ್ನ ಯಾವಾಗ ಇಂತಹ ಕೆಲಸಗಳಿಗೆ ನಾವು ಉಪಯೋಗ ಮಾಡ್ತೀವೋ ಆವಾಗ ಆ ಶಕ್ತಿ ಅನ್ನೋದು ಸಾರ್ಥಕ ಆಗುತ್ತೆ. ಅದರಿಂದ ನಮಗೆ ಪುಣ್ಯ ಸಂಪಾದನೆ ಅನ್ನೋದು ಉಂಟಾಗುತ್ತೆ. ಇಲ್ಲ ಅಂತಂದ್ರೆ ಭಗವಂತ ನಮಗೆ ಶಕ್ತಿ.